ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ ಪಕ್ಷಿಗಳ ಬಗ್ಗೆ ನೋಡ್ರಿ. ವಾವ್, ನೋಡ್ರಿ ಯಾವ ಥರ ಹಾರಾಡ್ತಾ ಇದ್ದಾವೆ, ಸ್ವಚ್ಛಂದವಾಗಿ ಹಾರಾಡ್ತಾ ಇದ್ದಾವೆ ನೋಡಿ ಪಕ್ಷಿಗಳು. ಇದು ಎಲ್ಲಿದಪ್ಪ ವಿಡಿಯೋ ಅಂತಂದರೆ, ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗ್ತಾರಲ್ಲ, ದಿನ ಡ್ಯೂಟಿಗೆ ಹೋಗುವ ಟೈಮಲ್ಲಿ ದೊರೆಗುಡ್ಡ ಅಂತ ಬರುತ್ತೆ, ಅಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಹಕ್ಕಿಗಳು ಪಕ್ಷಿಗಳು ಎಷ್ಟು ಚಂದ ಹಾರಾಡ್ತಾವೆ ಗೊತ್ತಾ ಸ್ನೇಹಿತರೆ. ಸಂಜೆ ಹೊತ್ತು 5, 5:30 ಸುಮಾರು ಅನ್ಕೊತೀನಿ. ಆ ಟೈಮಲ್ಲಿ ನೋಡಿ, ಅಬ್ಬಾ ನಾನು ನೋಡಿದ್ರೇ ಈ ಥರ, ಇನ್ನು ಒಂದು ವೇಳೆ ಅಲ್ಲಿ ಹೋಗಿ ಅನುಭವಿಸಿದ್ರೆ ಯಾವ ಥರ ಫೀಲ್, ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ನೋಡಿ ಸ್ನೇಹಿತರೆ, ಇದೆಲ್ಲ ಲೈಟಿನ ಕಂಬಗಳು ನೋಡಿ ಯಾವ ಥರ ಹಾರಾಡ್ತಾವೆ ನೋಡಿ. ವಾವ್, ಈ ಥರ ಹುಟ್ಟಿದರೆ ಒಂದು ಪಕ್ಷಿಯಾಗಿ ಹುಟ್ಟಬೇಕಪ್ಪ. ಮನಸ್ಸು ಬಿಚ್ಚಿ ಆಕಾಶದಲ್ಲಿ ಹಾರಾಡೋ ಒಂದು ಸ್ವತಂತ್ರ ಇರುತ್ತೆ ಹಕ್ಕಿಗಳಿಗೆ ಮಾತ್ರ, ಪಕ್ಷಿಗಳಿಗೆ ಮಾತ್ರ ಅಲ್ವಾ. ನೋಡಿ, ನನಗಂತೂ ಇವಾಗ ವಿಡಿಯೋ ನನಗೆ ಶೇರ್ ಮಾಡಿದ್ರು ಅವರು, ಈ ಥರ ಒಂದು ವಿಡಿಯೋ ಹಾಕಿದ್ದೀನಿ ನೋಡು ಯಾವ ಥರ ಇದೆ ನೋಡು ಅಂತ ಹೇಳಿಬಿಟ್ಟು. ನಾನು ನೋಡಿದೆ, ನನಗೆ ಖುಷಿ ಆಯಿತು. ಇದನ್ನೊಂದು ವಿಡಿಯೋ ಮಾಡಿ ಹಾಕ್ಬೋದಲ್ಲ, ಎಲ್ಲರೂ ನೋಡ್ತಾರೆ ಅಂತ ಅಂದ್ಬಿಟ್ಟು. ಇದನ್ನ ನೋಡೋದಕ್ಕೊಂದು ಭಾಗ್ಯ ಬೇಕು ಅನ್ಕೊತೀನಿ ನಾನು. ನಾನು ನೋಡಿಲ್ಲ, ನಿಜಕ್ಕೂ ನಾನು ನೋಡೋದನ್ನು ಆಗಿಲ್ಲ. ನೋಡಿ ಈ ಥರ ಹಕ್ಕಿಗಳು ಪಕ್ಷಿಗಳು ನೋಡ್ರಿ ಯಾವ ಥರ ಹಾರಾಡ್ತಾವು. ಅಲ್ಲಿ ಕೆರೆ ಇದೆ, ಸುತ್ತಮುತ್ತ ಎಲ್ಲ ಜಾಲಿ ಕಂಟೆ ಐತಿ ಸ್ನೇಹಿತರೆ. ಇವಾಗ ಎಲ್ಲಿ ಸಿಗ್ತವೆ ಹೇಳಿ? ಈಗ ಇವು ನೋಡೋದಕ್ಕೆ ಸಿಗೋದೇ ಇಲ್ಲ ಸ್ನೇಹಿತರೆ. ಇವಾಗ ನಾವು ಮೊಬೈಲ್, ಅತಿಯಾದ ಮೊಬೈಲ್ ಬಳಸೋದ್ರಿಂದ ಎಲ್ಲ ಇವು ತಂತ್ರಜ್ಞಾನಗಳು ಹುಟ್ಕೊಂಡಿರೋದ್ರಿಂದ ಪಕ್ಷಿಗಳು ನೋಡೋಕ್ಕೆ ಸಿಗ್ತಾನೇ ಇಲ್ಲ. ನಮ್ಮಲ್ಲಂತೂ ಒಂದು ಗುಬ್ಬಿ ಇಲ್ಲ, ಒಂದು ಕಾಗಿ ಇಲ್ಲ, ಇಲ್ಲಿ ಯಾವುದೂ ಸಿಗ್ತಾನೆ ಇಲ್ಲ. ಮತ್ತೆ ಇಂಥಲ್ಲಿ ನೋಡಿ ನೋಡಿ ಯಾವ ಥರ ಹಾರಾಡ್ತಾ ಇದ್ದಾವೆ ನೋಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನೋಡಿ ಎಷ್ಟು ಚಂದ, ಎಷ್ಟು ಮನಸ್ಸಿಗೆ ಒಂದು ಖುಷಿ ಕೊಡುತ್ತೆ ಈ ವಿಡಿಯೋ ನೋಡ್ತಾ ಇದ್ರೆ. ಅಂದರೆ ಒಂದು ಕಾಗಿ ಅಂತೂ ನಾವು ನೋಡೇ ಇಲ್ಲ ಬಿಡಿ, ಕಾಗಿನೇ ಇಲ್ಲ ಇವಾಗ. ಈ ಪಕ್ಷಿಗಳು ನೋಡಿದ್ರೆ ನನಗಂತೂ ಒಂಥರ ಖುಷಿ ಆಯಿತು. ವಾವ್, ಎಷ್ಟು ಚಂದ ಹಾರಾಡ್ತಾ ಇದ್ದಾವಲ್ವಾ, ಸ್ವಚ್ಛಂದವಾಗಿ ಎಷ್ಟು ಚಂದ ಹಾರಾಡ್ತಾ ಇದ್ದಾವೆ ಅಂತ. ಅಯ್ಯೋ, ನಾನು ನೋಡ್ತಾ ಇದ್ದರೆ ಒಂಥರ ಖುಷಿ ಆ ಥರ ಆಗ್ತಾಯಿದೆ. ಈ ಖುಷಿ ನೀವು ಸ್ವಲ್ಪ ಇದು ಆಗಲಿ, ನಿಮಗೂ ಸ್ವಲ್ಪ ಇದಾಗಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದು. ನೀವು ಈ ಖುಷಿ ಅನುಭವಿಸಿ ಸ್ವಲ್ಪ. ನಿಜವಾಗ್ಲೂ ನನಗೆ ಹೇಳಕ್ಕೆ ಬರ್ತಾಯಿಲ್ಲ, ಮಾತಾಡೋಕ್ಕೆ ಬರ್ತಾಯಿಲ್ಲ. ಅದನ್ನು ಏನಿಲ್ಲ, ಮಾತಾಡೋಂಥ ವಿಷಯನೇ ಇಲ್ಲ, ಸುಮ್ಮನೆ ನೋಡ್ತಾ ಇರಬೇಕು. ನೋಡಿ ನೋಡಿ, ವಾವ್, ಎಷ್ಟು ಚಂದ ಹಾರಾಡ್ತಾ ಇದ್ದಾವೆ ನೋಡಿ. ನೋಡಿ ಸುತ್ತ ನೀರಿನ ಸುತ್ತಮುತ್ತ ಈ ಥರ ಸಿಕ್ಕಾಪಟ್ಟೆ ಇದ್ದಾವೆ ಸ್ನೇಹಿತರೆ, ಎಣಿಕೆ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡಿ ಎಷ್ಟೊಂದು ಪಕ್ಷಿಗಳು ಯಾವ ಥರ ಹಾರಾಡ್ತಾ ಇದ್ದಾವೆ ಸಂಜೆ ಹೊತ್ತು ಮತ್ತು ಬೆಳಗಿನ ಹೊತ್ತು. ಅಲ್ಲಿ ನೋಡಬೇಕು, ಆ ಆನಂದ ನೋಡಿದವರಿಗೆ ಗೊತ್ತು. ನಾವು ವಿಡಿಯೋದಲ್ಲಿ ನೋಡಿ ಈ ಥರ ಅಂತೂ ಇನ್ನೂ ನಮ್ಮ ಯಜಮಾನ್ರಿಗೆ ಅಷ್ಟೊಂದು ಕ್ಲಿಯರಾಗಿ ವಿಡಿಯೋ ಮಾಡೋದಕ್ಕೆ ಬಂದಿಲ್ಲ. ಅಷ್ಟೇ ಲೈಟಾಗಿ ಒಂದು ಸ್ವಲ್ಪ ಸ್ವಲ್ಪ ನಾನು ಕೂಡ ಎಡಿಟ್ ಮಾಡಿ ಹಾಕಿದ್ದೀನಿ ಇದರಲ್ಲಿ. ನೋಡಿ ಎಷ್ಟೊಂದು ಪಕ್ಷಿಗಳಿದಾವೆ ನೋಡಿ. ವಾವ್, ನೋಡೋದಕ್ಕೆ ಎಷ್ಟು ಇದು ಅನ್ನಿಸ್ತಾ ಇದೆ ಗೊತ್ತಾ, ಖುಷಿ ಆಗ್ತಾಯಿದೆ ಮನಸ್ಸಿಗೆ.
ನೋಡಿ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಬಂದಿದೆ ವಿಡಿಯೋ, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಫುಲ್ ಎಲ್ಲ ಸುತ್ತಲೂ ಕಂಟಿ, ಜಾಲಿ ಕಂಟಿ ಇದೆ, ವೇಸ್ಟೇಜ್ ಜಾಗ. ಅಲ್ಲಿ ಕೆರೆ ಇದೆ, ಕೆರೆ ಸುತ್ತಮುತ್ತ ಈ ಥರ ಹಾರಾಡ್ತಾ ಇದ್ದಾವೆ ನೋಡಿ ಪಕ್ಷಿಗಳು. ನೋಡಿ, ಸಿಕ್ಕಾಪಟ್ಟೆ ಪಕ್ಷಿ ಎಲ್ಲಿಂದ ಬರ್ತಾವೋ ಏನೋ. ನೋಡಿ ನೋಡಿ ಯಾವ ಥರ, ಅಬ್ಬಾ ನೋಡಿ ಎಷ್ಟು ಚಂದ ಹಾರಾಡ್ತಾ ಇದ್ದಾವೆ. ಇದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ನಿಜಕ್ಕೂ ಪುಣ್ಯವಂತರು ಇದು ಕಣ್ಣಾರೆ ನೋಡಿದವ್ರು ಅನ್ಕೊತೀನಿ ನಾನು. ನನಗೂ ಆಸೆ ಆಗ್ತಾಯಿದೆ ಒಂದು ಸರ್ತಿ ಹೋಗಬೇಕು, ಈ ಥರ ನೋಡಬೇಕು ಅಂತ ಹೇಳಿಬಿಟ್ಟು. ನೋಡಿ, ಒಬ್ಬ ಒಂದು ಎರಡು 100 1,000 ಹೆಚ್ಚು ಇದಾವೆ ಅನ್ಕೊತೀನಿ ಎಲ್ಲ ಪಕ್ಷಿಗಳು. ಎಣಿಕೆ ಮಾಡೋಕ್ಕಾಗೋದಿಲ್ಲ ಬಿಡಿ. ತುಂಬ ವಿಶಾಲವಾದ ಜಾಗ ಇದೆ ಅಲ್ಲಿ. ಆಮೇಲೆ ನೀರು ನೋಡ್ತಾ ಇದ್ದರೆ ಒಂದು ಖುಷಿ. ತುಂಬ ಒಂಥರ ಕೆರೆ ಥರ ಇದೆ ಅಲ್ಲಿ. ನೋಡಿ ಎಷ್ಟು ಚಂದವಾಗಿ ಹಾರಾಡ್ತಾ ಇದ್ದಾವೆ ನೋಡಿ ಹಕ್ಕಿಗಳು. ಸಂಜೆ ಟೈಮು ಮತ್ತು ಬೆಳಗಿನ ಟೈಮು ನೋಡಬೇಕು, ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ನಾವು ಎಲ್ಲೆಲ್ಲೋ ಹೋಗೋದಕ್ಕಿಂತ ನಮ್ಮ ಸುತ್ತಮುತ್ತಲೇ ಎಲ್ಲ ಒಳ್ಳೆ ಒಳ್ಳೆ ಒಂಥರ ಪ್ಲೇಸ್ಗಳು ಸಿಗ್ತವೆ. ನಾವು ಹುಡ್ಕೊಂಡು ಹೋದರೆ ನೋಡಿದರೆ, ತುಂಬ ದೂರ ಹೋಗಿ ನೋಡೋದಕ್ಕಿಂತ ಇಲ್ಲೇ ನೋಡಿ ಎಷ್ಟು ಚಂದ ಹಕ್ಕಿಗಳು ಈ ಥರ ಸಿಗ್ತಾ ಇದ್ದಾವೆ. ನಾವು ಎಲ್ಲೆಲ್ಲೋ ಹೋಗ್ತೀವಿ ಪಕ್ಷಿಧಾಮ ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು. ನೋಡಿ, ನಮ್ಮ ಆಜು ಬಾಜುನೇ ಇರ್ತೇವೆ, ಆದರೆ ನಾವು ನೋಡಿರಂಗಿಲ್ಲ. ಡೈಲಿ ನಮ್ಮ ಯಜಮಾನ್ರು ಇದೇ ದಾರಿಯಲ್ಲೇ ಹೋಗ್ತಾರೆ ಬರ್ತಾರೆ, ಅವರಿಗೆ ಗೊತ್ತು ಇದು. ಒಂದು ವಿಡಿಯೋ ತೊಗೊಂಡ್ರಾಯ್ತು ಅಂಥೇಳಿ ವಿಡಿಯೋ ತೊಗೊಂಡು ನನಗೆ ಶೇರ್ ಮಾಡಿದ್ರು ಅವರು. ನಾನು ನಿಮ್ಮೆಲ್ಲರಿಗೂ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚಂದ ಹೊತ್ತು ಮುಳುಗ್ತಾ ಬಂದಿದೆ. ವಿಶಾಲವಾದ ಜಾಗ, ಅದರಲ್ಲಿ ಹಕ್ಕಿಗಳು. ಏನು ಗೊತ್ತಾ, ಬೆಳಗಿನ ಟೈಮು ನಮ್ಮ ಅಜ್ಜಿ ಹೇಳ್ತಾ ಇದ್ಲು ನಮಗೆ, ಬೆಳಗಿನ ಟೈಮು ಹಕ್ಕಿಗಳು ಗೂಡಿಂದ ಆಚೆ ಬಂದಮೇಲೆ ಮೊದಲು ನೀರಲ್ಲಿ ಮುಳುಗಿ ಏಳ್ತಾವಂತೆ. ನೀರಲ್ಲಿ ಮುಳುಗಿ ಎದ್ದ ಮೇಲೇ ಅವು ಕಾಳು ತಿನ್ನೋದಕ್ಕೆ ಕಾಳು ತಮ್ಮ ಆಹಾರ ಹುಡ್ಕೊಂಡು ಹೋಗ್ತಾವಂತೆ. ಅವು ನೀರಲ್ಲಿ ಮುಳುಗಿ ಏಳೋವರೆಗೂ ಏನು ತಿನ್ನೋದಿಲ್ಲಂತೆ. ನಮ್ಮ ಅಜ್ಜಿ ಹೇಳ್ತಾ ಇದ್ಲು ನಮಗೆ. ಆ ಥರ ಹಕ್ಕಿಗಳು ತಿಳಿವು ಇಲ್ಲದೆ ಇರುವಂಥ ಹಕ್ಕಿಗಳಿಗೆ ಈ ಥರ ಇದೆ, ನಾವು ಯಾಕೆ ಆ ಥರ ಇರಬಾರ್ದು ಅಂತಿದ್ಲು ನಮ್ಮ ಅಜ್ಜಿ.